ಒಡಿಶಾದ ಉಮಾರ್ಕೋಟ್ ಜಿಲ್ಲೆಯ ಸಿಲಾಟಿ ಗ್ರಾವ್ ಗ್ರಾಮದ ಮಾಣಿಕ್ಯ ಘೋಷ್ ಎಂಬಾತ ಪಕ್ಕದ ಊರಾದ ಕರಂಗಾವ್ ಗ್ರಾಮದ ಲಿಪಿಕಾ ಮಂಡಲ್ ಎಂಬಾಕೆಯನ್ನ ಮದುವೆಯಾಗಿದ್ದ. ಎರಡ್ ಸಾವಿರದ ಹದಿನೇಳರಲ್ಲಿ ಈ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿತ್ತು. ಸ್ವಲ್ಪ ದಿನಗಳವರೆಗೂ ಅವರ ಗ್ರಾಮದಲ್ಲೇ ವಾಸವಿದ್ದ ಈ ದಂಪತಿ ವ್ಯವಸಾಯದ ಜೊತೆಗೆ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಿದ್ರು. ಆದ್ರೆ ಹುಟ್ಟೂರಿನಲ್ಲಿ ಎಷ್ಟೇ ಕೆಲಸ ಮಾಡಿದ್ರು ಹಣ ಕೈಯಲ್ಲಿ ನಿಲ್ಲದೆ ಹೋಗ್ತಿದ್ರಿಂದ ಮಾಣಿಕ್ ಘೋಷ್ ಹೆಂಡತಿಯನ್ನ ಕರ್ಕೊಂಡು ಪಕ್ಕದ ರಾಜ್ಯವಾದ ಆಂಧ್ರದ ಕಾಕಿನಾಡಾಗೆ ವಲಸೆ ಬಂದಿದ್ದ. ಮಾಣಿಕ್ ಘೋಷ್ ವಾಸ ಮಾಡ್ತಿದ್ದ ರಸ್ತೆಯಲ್ಲೇ ಇದ್ದ ಒಂದು ಸ್ಟಾರ್ ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿ ಕೆಲಸಕ್ಕೆ ಸೇರ್ಕೊಂಡಿದ್ದ. ಹೀಗೆ ಇವರ ಜೀವನ ಹಾಯಾಗಿ ಸಾಗಿತ್ತು. ಇವರ ಸುಖ ಜೀವನಕ್ಕೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಒಂದು ಹೆಣ್ಣು ಮಗು ಕೂಡ ಜನಿಸಿತ್ತು. ಆದ್ರೆ ಆ ಮಗು ಹುಟ್ಟಿದ ಮೇಲೇನೆ ಮಾಣಿಕ್ ಒಳಗಿನ ಅಸಲಿ ಮಾಣಿಕ್ಯ ಆಚೆ ಬಂದಿದ್ದ. ಮಗು ಹುಟ್ಟಿದ ಕೆಲವೇ ಗಂಟೆಗಳಲ್ಲಿ ಮಾಣಿಕ್ಗೆ ಹೆಂಡತಿ ಲಿಪಿಕಾ ಮೇಲೆ ಅನುಮಾನ ಶುರುವಾಗಿತ್ತು. ಮಾಣಿಕ್ ಹಾಗೂ ಲಿಪಿಕಾಗೆ ಹುಟ್ಟಿದ್ದ ಮಗು ಕಪ್ಪಗಿತ್ತು. ನಾನು ನನ್ನ ಹೆಂಡತಿ ಬೆಳ್ಳಗಿದ್ದೀವಿ, ಆದ್ರೆ ಮಗು ಮಾತ್ರ ಯಾಕೆ ಕಪ್ಪಗೆ ಹುಟ್ಟಿದೆ ಅಂತ ಹೆಂಡತಿಯನ್ನ ಅನುಮಾನಿಸೋದಕ್ಕೆ ಶುರು ಮಾಡಿದ್ದ. ಲಿಪಿಕಾ ಡೆಲಿವರಿಯಾಗ್ತಿದ್ದಂತೆ ಮಾಣಿಕ್ ಆಸ್ಪತ್ರೆಯಲ್ಲಿ ಈ ತಗಾದೆಯನ್ನ ತೆಗೆದಿದ್ದ. ಮನೆಗೆ ಬರುವಷ್ಟರಲ್ಲಿ ಗಂಡ ಹೆಂಡತಿಯ ನಡುವೆ ಈ ವಿಚಾರಕ್ಕೆ ದೊಡ್ಡ ಜಗಳವೇ ನಡೆದು ಹೋಗಿತ್ತು. ಮಗು ಹುಟ್ಟಿದ ಮೇಲೆ ಮಾಣಿಕ್ ಘೋಷ್ ಲಿಪಿಕಾಗೆ ನರಕ ತೋರಿಸೋಕೆ ಶುರು ಮಾಡಿದ್ದ. ಇದರಿಂದ ಗಂಡನ ಕಾಟ ತಾಳೋಕೆ ಆಗದೆ ಲಿಪಿಕಾ ತವರು ಮನೆಯವರಿಗೆ ತನ್ನ ನೋವನ್ನ ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ಆಗ ಲಿಪಿಕಾ ಕುಟುಂಬಸ್ಥರು ಕಾಕಿನಾಡದಲ್ಲೇ ವಾಸವಿದ್ದ ಬಂಧುಗಳ ಮೂಲಕ ಮಾಣಿಕ್ ಘೋಷ್ಗೆ ಬುದ್ಧಿ ಹೇಳಿಸಿದ್ರು. ಆಗ ದೊಡ್ಡವರೆಲ್ಲ ಸೇರಿ ಮಗು ಕಪ್ಪಗೆಲ್ಲಿದೆ, ನಿನ್ನ ಹೆಂಡತಿ ಹಾಗೆ ಚೆನ್ನಾಗಿದೆ ಅಲ್ವಾ ಅಂತ ಮಾಣಿಕ್ಗೆ ತಿಳಿ ಹೇಳಿ ರಾಜಿ ಪಂಚಾಯಿತಿಯನ್ನ ಮಾಡಿದ್ರು. ಆಗ್ಲೇ ಲಿಪಿಕಾ ಮನೆಯವರು ಮಾಣಿಕ್ನ ಮಾನಸಿಕ ಚಿಕಿತ್ಸೆಗೆ ಅಂತ ಒಂದೆರಡು ಆಸ್ಪತ್ರೆಗಳಲ್ಲಿ ತೋರಿಸಿದ್ರು. ಅವನ ಮಾನಸಿಕ ಕಾಯಿಲೆಗೆ ಟ್ರೀಟ್ಮೆಂಟ್ ಕೊಟ್ಟ ಡಾಕ್ಟರ್ಗಳು ಸಹ ಮಾಣಿಕ್ಗೆ ಬುದ್ಧಿ ಮಾತು ಹೇಳಿದ್ರು. ಮಹಿಳೆಯರು ವಂಶಾವಳಿಯ ಜೀನ್ಸ್ನ ಕ್ಯಾರಿಯರ್ ರೂಪದಲ್ಲಿ ಕೆಲಸ ಮಾಡ್ತಾರೆ. ನಿಮ್ಮ ವಂಶದಲ್ಲಿ ಯಾರಾದ್ರೂ ಒಬ್ಬರಾದ್ರೂ ಕಪ್ಪಗಿದ್ರು ಸಹ ಮಗು ಕಪ್ಪಗೆ ಹುಟ್ಟುತ್ತೆ. ಇದನ್ನ ಯಾರಿಂದಲೂ ಅರ್ಥ ಮಾಡಿಕೊಳ್ಳೋದಕ್ಕೆ ಆಗೋದಿಲ್ಲ. ಬಣ್ಣವನ್ನ ನೋಡಿ ಮಗು ನಿನಗೆ ಹುಟ್ಟಿಲ್ಲ ಅಂತ ಹೇಳಿದ್ರೆ ನಿನ್ನಂತ ದಡ್ಡ ಯಾರೂ ಇರೋದಿಲ್ಲ ಅಂತ ಹೇಳಿ ಕಳಿಸಿದ್ರು. ಹೆಂಡತಿಯನ್ನ ಅರ್ಥ ಮಾಡ್ಕೊಂಡು ಅವಳ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋಗು ಅಂತ ಮಾಣಿಕ್ಗೆ ಡಾಕ್ಟರ್ಗಳು ಬುದ್ಧಿ ಹೇಳಿದ್ರು. ಆಸ್ಪತ್ರೆಯಿಂದ ಬಂದಿದ್ದ ಮಾಣಿಕ್ ಕೆಲವು ದಿನಗಳವರೆಗೂ ಚೆನ್ನಾಗೇ ಇದ್ದ. ಆದ್ರೆ ಒಂದು ಸಲ ಅನುಮಾನದ ಭೂತ ಹೊಕ್ಕ ಮೇಲೆ ಮನುಷ್ಯನನ್ನ ಯಾರಿಂದಲೂ ಸರಿ ಮಾಡೋಕೆ ಸಾಧ್ಯವಿಲ್ಲ ಅನ್ನೋದು ಇವನು ಮಾಡಿದ ಕೆಲಸ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದ್ರು ಮಾಣಿಕ್ ಬದಲಾಗಿರ್ಲಿಲ್ಲ. ಮತ್ತೆ ಹೆಂಡತಿಯನ್ನ ಅನುಮಾನಿಸೋದಕ್ಕೆ ಶುರು ಮಾಡಿದ್ದ. ಮಗು ಹೋಲಿಕೆ ಇಲ್ಲದಿದ್ರು ನನ್ನಷ್ಟು ಬೆಳ್ಳಗೆ ಇರ್ಬೇಕಲ್ವಾ ಅಂತ ಮತ್ತೆ ಹೆಂಡತಿ ಲಿಪಿಕಾ ಮೇಲೆ ಅನುಮಾನ ಪಡೋಕೆ ಶುರು ಮಾಡಿದ್ದ. ಆದ್ರೆ ಗಂಡನ ಮಾತಿಗೆ ತಲೆ ಕೆಡಿಸಿಕೊಳ್ಳದ ಲಿಪಿಕಾ ಮಗುವನ್ನ ನೋಡಿ ಖುಷಿ ಪಡ್ತಿದ್ಲು. ಹೀಗೆ ಮುದ್ದಾಗಿ ಬೆಳೆಯುತ್ತಿದ್ದ ಮಗುಗೆ ಕೃಷಿಕಾ ಘೋಷ್ ಅಂತ ಹೆಸರಿಟ್ಟಿದ್ರು. ಮಾಣಿಕ್ ಒಂದೆರಡು ದಿನ ಮಗು ಜೊತೆ ಚೆನ್ನಾಗಿದ್ರೆ ಇನ್ನೆರಡು ದಿನ ಮಗು ನನಗೆ ಹುಟ್ಟೇ ಇಲ್ಲ ಅಂತ ಖ್ಯಾತೆ ತೆಗೀತಿದ್ದ. ಅಲ್ಲದೆ ಈ ಮಗು ನನಗೆ ಹುಟ್ಟಿಲ್ಲ, ಯಾರಿಗೋ ಹುಟ್ಟಿದ ಮಗುನ ತಂದು ನಾನು ಯಾಕೆ ಸಾಕ್ಬೇಕು? ಈ ಮಗು ನನಗೆ ಹುಟ್ಟಿಲ್ಲ, ನೀನು ಯಾರ ಪಕ್ಕದಲ್ಲಿ ಮಲಗಿದ್ಯೋ ನನಗೆ ಗೊತ್ತಿಲ್ಲ, ಅಲ್ಲದೆ ನಿನಗೆ ಯಾರ ಜೊತೆ ಅಕ್ರಮ ಸಂಬಂಧ ಇದೆ ಹೇಳು ಅಂತ ಹೆಂಡತಿಯನ್ನ ದಿನನಿತ್ಯ ಪೀಡಿಸ್ತಿದ್ದ. ಹೀಗೆ ಗಂಡ ಕೊಡ್ತಿದ್ದ ಟಾರ್ಚರ್ ತಾಳೋಕೆ ಆಗದೆ ಲಿಪಿಕಾ ತವರು ಮನೆಯನ್ನ ಸೇರ್ಕೊಂಡಿದ್ಲು. ಹೀಗೆ ಹೋದ ಲಿಪಿಕಾ ಮಗುವನ್ನ ಸಹ ಕರ್ಕೊಂಡು ಹೋಗಿದ್ಲು. ಆದ್ರೆ ಮಾಣಿಕ್ ತಂದೆ ತಾಯಿ ಮಾತ್ರ ಮುದ್ದಾದ ಮಗುನ ಚೆನ್ನಾಗಿ ನೋಡ್ಕೊಳ್ತಿದ್ರು. ಯಾಕಂದ್ರೆ ಬೆಳೀತಿದ್ದ ಆ ಮಗುವಿನ ಮಾತುಗಳನ್ನ ಕೇಳಿ ಅಜ್ಜಿ ತಾತ ಆನಂದ ಪಡ್ತಿದ್ರು. ಅಲ್ಲದೆ ಮಗನಿಗೂ ಬುದ್ಧಿ ಮಾತು ಹೇಳ್ತಿದ್ರು. ದೇವತೆಯಂತಹ ಮಗು ಅದು, ಆ ಮಗು ಹುಟ್ಟಿದ ಮೇಲೆ ನಿನಗೆ ಅದೃಷ್ಟ ಕೂಡಿ ಬಂತು ಅಂತ ಇವನ ತಂದೆ ಮಗನಿಗೆ ಬುದ್ಧಿ ಮಾತು ಹೇಳ್ತಿದ್ದ. ಅಲ್ಲದೆ ಹೆಂಡತಿ ಮಗುನ ಕರ್ಕೊಂಡು ಬಾ ಅಂತ ಮಗನಿಗೆ ಒತ್ತಾಯಿಸ್ತಿದ್ರು. ಆಗ ಮಾಣಿಕ್ ಘೋಷ್ ತನ್ನ ತಂದೆ ತಾಯಿಯನ್ನೇ ಲಿಪಿಕಾ ಮನೆಗೆ ಕಳಿಸಿದ್ದ. ಮಾಣಿಕ್ ತಂದೆ ತಾಯಿ ಲಿಪಿಕಾ ಮನೆಗೆ ಹೋಗಿ ಸೊಸೆಯನ್ನ ಮನೆಗೆ ವಾಪಸ್ ಬಾ ಅಂತ ಕೇಳ್ಕೊಂಡಿದ್ರು. ಅಲ್ಲದೆ ತನ್ನ ಮಗ ತಪ್ಪು ಮಾಡಿದ್ರೆ ಕ್ಷಮಿಸಬೇಕು ಅಂತ ಕೇಳ್ಕೊಂಡಿದ್ರು. ನನ್ನ ಮಗ ತಪ್ಪು ಮಾಡಿದ್ರೆ ಅವನಿಗೆ ಬುದ್ಧಿ ಮಾತು ಹೇಳ್ತೀವಿ ಅಂತ ಹೇಳಿದ್ರು. ಇತ್ತ ಲಿಪಿಕಾ ತಂದೆ ತಾಯಿ ಕೂಡ ಗಂಡನ ಜೊತೆ ಇದ್ರೇನೆ ಹೆಣ್ಣಿಗೆ ಮರ್ಯಾದೆ ಅಂತ ಹೇಳಿ ಲಿಪಿಕಾನ ಗಂಡನ ಮನೆಗೆ ಕಳಿಸಿದ್ರು. ಇದರಿಂದ ಲಿಪಿಕಾ ಮನೆಗೆ ಮತ್ತೆ ವಾಪಸ್ ಬಂದಿದ್ಲು. ಹೀಗೆ ಲಿಪಿಕಾ ವಾಪಸ್ ಬಂದ ಮೇಲೆ ಮಾಣಿಕ್ ಘೋಷ್ ಇವಳ ಜೊತೆ ಒಂದು ತಿಂಗಳವರೆಗೂ ಚೆನ್ನಾಗಿ ಸಂಸಾರವನ್ನ ಮಾಡ್ಕೊಂಡಿದ್ದ. ಗಂಡನ ಮನೆಗೆ ವಾಪಸ್ ಬಂದಿದ್ದ ಲಿಪಿಕಾ ಎಲ್ಲ ಸರಿ ಹೋಯ್ತು ಅಂತ ಅನ್ಕೊಂಡಿದ್ಲು. ಆದ್ರೆ ಆಗ್ಲೇ ಮಗು ನನಗೆ ಹುಟ್ಟಿಲ್ಲ ಅಂತ ಮಾಣಿಕ್ ಮತ್ತೆ ಗಲಾಟೆಯನ್ನ ತೆಗೆದಿದ್ದ. ಇದು ವಿಕೋಪಕ್ಕೆ ಹೋಗಿ ಹೆಂಡತಿ ಮೇಲೆ ಕೈ ಸಹ ಮಾಡಿದ್ದ. ಹೀಗೆ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹದಿನೆಂಟರಂದು ಕೆಲಸ ಮುಗಿಸಿಕೊಂಡು ಮನೆಗೆ ಬಂದಿದ್ದ ಮಾಣಿಕ್ ಊಟ ಮಾಡ್ತಿದ್ದಾಗಲೇ ಹೆಂಡತಿ ಹತ್ರ ಜಗಳ ತೆಗೆದಿದ್ದ. ಮಗು ಕಪ್ಪಗಿದೆ, ಅದು ಯಾರಿಗೆ ಹುಟ್ಟಿದೆ ಹೇಳು, ನೀನು ಯಾರ ಪಕ್ಕದಲ್ಲಿ ಮಲಗಿದ್ದೆ ಹೇಳು ಅಂತ ಹೆಂಡತಿಯನ್ನ ಕೇಳೋಕೆ ಶುರು ಮಾಡಿದ್ದ. ಇದರಿಂದ ಗಂಡನ ಮಾತುಗಳನ್ನ ಸಹಿಸಿಕೊಳ್ಳೋಕೆ ಆಗದೆ ಲಿಪಿಕಾ ಗಂಡನ ವಿರುದ್ಧ ತಿರುಗಿ ಬಿದ್ದಿದ್ಲು. ಆಗ ಗಂಡ ಹೆಂಡತಿ ಇಬ್ರು ಹೊಡೆದಾಡಿಕೊಂಡಿದ್ರು. ಇದೇ ಟೈಮಲ್ಲಿ ಲಿಪಿಕಾನ ಕೆಳಗೆ ಕೆಡವಿದ್ದ ಮಾಣಿಕ್ ಅವಳ ಮೇಲೆ ಕೂತು ಕತ್ತನ್ನ ಹಿಸುಕಿದ್ದ. ಮೂರುವರೆ ವರ್ಷದ ಮಗು ತನ್ನ ತಂದೆ ತಾಯಿಯನ್ನ ಸಾಯಿಸಬೇಕಾದ್ರೆ ಅದನ್ನ ಕಣ್ಣಾರೆ ನೋಡ್ತಾ ನಿಂತಿತ್ತು. ಸ್ವಲ್ಪ ಹೊತ್ತಿನ ನಂತರ ಲಿಪಿಕಾ ಕೊನೆಯುಸಿರೆಳೆದಿದ್ಲು. ಲಿಪಿಕಾ ಸಾವನ್ನಪ್ತಿದ್ದಂತೆ ಅಕ್ಕಪಕ್ಕದ ಮನೆಗಳಲ್ಲಿದ್ದ ಸ್ನೇಹಿತರಿಗೆ ಕಾಲ್ ಮಾಡಿ ನನ್ನ ಹೆಂಡತಿಗೆ ಮೂರ್ಛೆ ಬಂದಿದೆ, ಅವಳು ಅಲುಗಾಡ್ತಿಲ್ಲ, ನನಗ್ಯಾಕೋ ಭಯವಾಗ್ತಿದೆ ಅಂತ ಫೋನ್ ಮಾಡಿ ಹೇಳಿದ್ದ. ತಕ್ಷಣವೇ ಮನೆಗೆ ಬಂದ ಅವರು ಆಂಬ್ಯುಲೆನ್ಸ್ನ ಕರೆಸಿ ಲಿಪಿಕಾನ ಆಸ್ಪತ್ರೆಗೆ ಸೇರಿಸಿದ್ರು. ಆದ್ರೆ ಆಸ್ಪತ್ರೆಗೆ ಬರೋಕು ಮೊದಲೇ ಲಿಪಿಕಾ ಇಹಲೋಕವನ್ನ ತ್ಯಜಿಸಿದ್ದಾಳೆ ಅಂತ ಡಾಕ್ಟರ್ಗಳು ಹೇಳಿದ್ರು. ಆದ್ರೆ ಇವಳ ಕತ್ತಿನ ಸುತ್ತ ಕಪ್ಪಗೆ ಗಾಯಗಳಿದ್ದ ಕಾರಣ ಪೊಲೀಸರಿಗೆ ಮಾಹಿತಿಯನ್ನ ತಿಳಿಸಿದ್ರು. ಕೇಸ್ನ ದಾಖಲಿಸಿಕೊಂಡ ಪೊಲೀಸರು ವಿಚಾರಣೆಯನ್ನ ಶುರು ಮಾಡಿದ್ರು. ಆಗ ಮೂರ್ಛೆ ಬಂದು ನನ್ನ ಹೆಂಡತಿ ಸತ್ತು ಹೋಗಿದ್ದಾಳೆ ಅಂತ ಮಾಣಿಕ್ ಹೇಳ್ತಿದ್ದ. ಲಿಪಿಕಾ ತಂದೆ ತಾಯಿ ಕೂಡ ಅಳಿಯನ ಮಾತನ್ನ ನಂಬಿದ್ರು. ಯಾಕಂದ್ರೆ ಲಿಪಿಕಾಗೆ ಆಗಾಗ ಮೂರ್ಛೆ ಬರ್ತಿತ್ತು. ಹೀಗಾಗಿ ಲಿಪಿಕಾ ತಂದೆ ತಾಯಿ ಸಹ ಅಳಿಯನ ಮಾತುಗಳನ್ನ ನಂಬಿದ್ರು. ಲಿಪಿಕಾ ಅಂತ್ಯಕ್ರಿಯೆಗಳನ್ನ ಮಾಡಿ ಮುಗಿಸಿ ಮಗುನ ತಮ್ಮ ಜೊತೆಗೆ ಕರ್ಕೊಂಡು ಹೋಗಿದ್ರು. ಹೀಗೆ ಹೋದ ಒಂದೆರಡು ದಿನಕ್ಕೆ ಈ ಪುಟ್ಟ ಕಂದ ತಾತನ ಎದುರು ತನ್ನ ತಂದೆ ಮಾಡಿದ ಕೃತ್ಯವನ್ನ ಆಟಾಡ್ಕೊಂಡು ತೋರಿಸಿತ್ತು. ಆಗ ಲಿಪಿಕಾ ತಂದೆ ಮಗುನ ಏನಾಯ್ತು ಅಂತ ಕೇಳಿದಾಗ ಅಪ್ಪ ಅಮ್ಮನನ್ನ ಹೀಗೆ ಮಾಡ್ತು ಅಂತ ಕತ್ತು ಹಿಸುಕಿ ತೋರಿಸಿತ್ತು. ಇದನ್ನ ಕೇಳಿದ ಲಿಪಿಕಾ ತಂದೆಗೆ ಎದೆಯೇ ಹೊಡೆದು ಹೋಗಿತ್ತು.
ಮಗುವಿನ ಮಾತು ಕೇಳಿದ ಲಿಪಿಕಾ ತಂದೆ ಪೊಲೀಸ್ ಸ್ಟೇಷನ್ಗೆ ಮಗುನ ಕರ್ಕೊಂಡು ಬಂದಿದ್ದ. ಮಗು ಹೇಳಿದ್ದ ಪ್ರತಿಯೊಂದು ವಿಷಯವನ್ನ ಪೊಲೀಸರ ಮುಂದೆ ವಿವರಿಸಿದ್ದ. ಸೀನಿಯರ್ ಅಧಿಕಾರಿಯೊಬ್ಬರಿಗೆ ಮಗುವಿನ ಮಾತುಗಳನ್ನು ಕೇಳುವಂತೆ ಮನವಿ ಮಾಡಿದ್ದ. ಆಗ ಮೂರುವರೆ ವರ್ಷದ ಈ ಪುಟ್ಟ ಕಂದ ಪೊಲೀಸರ ಮುಂದೆ ಮಾಣಿಕ್ ಲಿಪಿಕಾನ ಹೇಗೆ ಕೊಂದ ಅನ್ನೋದನ್ನ ತೋರಿಸಿತ್ತು. ಅಪ್ಪ ಅಮ್ಮನನ್ನ ಹೊಡೆದಿದ್ದ. ಆಮೇಲೆ ಅಮ್ಮನ ಮೇಲೆ ಅಪ್ಪ ಕೂತ್ಕೊಂಡು ಕತ್ತು ಹಿಸುಕಿದ್ದ. ಅಮ್ಮನ ಕಾಲು ಒದ್ದಾಡ್ತಿತ್ತು. ಸ್ವಲ್ಪ ಹೊತ್ತಾಗ್ತಿದ್ದಂತೆ ಅಮ್ಮನ ಕಾಲುಗಳು ಒದ್ದಾಡೋದು ನಿಂತು ಹೋಗಿತ್ತು. ಆಮೇಲೆ ಅಮ್ಮ ಮೇಲೆ ಎದ್ದೊಳ್ಳೇ ಇಲ್ಲ, ನಾನು ಅಮ್ಮ ಅಂತ ಕರೆದ್ರು ಅಮ್ಮ ಮೇಲೆ ಎದ್ದೊಳ್ಳೇ ಇಲ್ಲ ಅಂತ ಈ ಪುಟ್ಟ ಕಂದ ಪೊಲೀಸರ ಮುಂದೆ ವಿವರಿಸಿತ್ತು. ಅಲ್ಲದೆ ಅಮ್ಮನಿಗೆ ಜ್ವರ ಕಡಿಮೆಯಾಗುತ್ತಾ, ನನ್ನ ನೋಡೋಕೆ ಯಾವಾಗ ಬರ್ತಾಳೆ ಅಂತ ಈ ಪುಟ್ಟ ಕಂದ ಅಮಾಯಕವಾಗಿ ಕೇಳಿತ್ತು. ಈ ಮಗುವಿನ ಮುಗ್ಧ ಮಾತುಗಳನ್ನ ಕೇಳ್ತಿದ್ದ ಆ ಅಧಿಕಾರಿಯ ಕಣ್ಣಲ್ಲೂ ನೀರು ಬಂದಿತ್ತು. ತಕ್ಷಣವೇ ಮಗುವನ್ನ ಎದೆಗೆ ಅಪ್ಪಿಕೊಂಡವನು ಈ ಕೇಸ್ಗೆ ನ್ಯಾಯ ಕೊಡಿಸಬೇಕು ಅಂತ ಮುಂದಾಗಿದ್ದ. ಮಗು ಹೇಳಿದ ಮಾತುಗಳನ್ನೆಲ್ಲ ಮೊದಲೇ ರೆಕಾರ್ಡ್ ಮಾಡಿಕೊಂಡಿದ್ದು ಅದನ್ನ ಕಾಕಿನಾಡ ಪೊಲೀಸರಿಗೆ ಕಳಿಸಿದ್ದ. ವಿಡಿಯೋ ನೋಡಿ ಕೂಡಲೇ ಅಲರ್ಟ್ ಆದ ಕಾಕಿನಾಡ ಪೊಲೀಸರು ಮಾಣಿಕ್ನ ಅರೆಸ್ಟ್ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಬಂದು ಕೂರಿಸಿದ್ರು. ಬಳಿಕ ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ನಡೆಸಿದಾಗ ಮಗು ಹೇಳಿದ್ದು ನಿಜ ಅನ್ನೋದು ಎಲ್ಲರಿಗೂ ಗೊತ್ತಾಗಿತ್ತು. ಹೀಗೆ ಮಾಣಿಕ್ ಯಾರನ್ನ ತನ್ನ ಮಗುನೇ ಅಲ್ಲ ಅಂತ ಹೇಳ್ತಿದ್ನೋ ಆ ಮಗುನೇ ತನ್ನ ತಂದೆ ಮಾಡಿದ್ದ ಕೃತ್ಯವನ್ನ ಪೊಲೀಸರ ಮುಂದೆ ಇಂಚಿಂಚಾಗಿ ವಿವರಿಸಿತ್ತು. ಇದು ನನ್ನ ಮಗುನೇ ಅಲ್ಲ ಅಂತಿದ್ದ ಮಾಣಿಕ್ ಕೊನೆಗೆ ಆ ಮಗುವಿನಿಂದಲೇ ಜೈಲು ಪಾಲಾದ. ಕೊನೆಗೆ ಮೃತ ಲಿಪಿಕಾ ಆತ್ಮಕ್ಕೆ ಮಗುವಿನ ಮೂಲಕ ಶಾಂತಿ ಸಿಕ್ಕಿದ್ದು ಈ ಕಿರಾತಕನಿಗೆ ಯಾವ ರೀತಿ ಶಿಕ್ಷೆ ಆಗ್ಬೇಕು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.